ಹರಿ ಓಂ, ನಮಸ್ತೆ. ನಾನು Dayanand Sakleshpura. ಧರ್ಮಸ್ಥಳ ಜನಜಾಗೃತಿ ಯಾತ್ರೆ. ಧರ್ಮಸ್ಥಳದಿಂದ ಒಟ್ಟು ಇನ್ನೂರ ತೊಂಬತ್ತು ಪುರಾತನ ದೇವಸ್ಥಾನಗಳು ಜೀರ್ಣೋದ್ಧಾರ ಆಗಿದೆ. ಆ ದೇವಸ್ಥಾನಗಳೊಂದು ಯಾತ್ರೆಯನ್ನು ಮಾಡ್ತಾ ಇದ್ದೀವಿ. ನಾವೀಗ ಬಂದಿದ್ದೀವಿ ಹಾಸನ ಜಿಲ್ಲೆ ಕಟ್ಟಾಯದಲ್ಲಿರುವಂತಹ ರಾಮೇಶ್ವರ ದೇವಸ್ಥಾನಕ್ಕೆ. ನೀವೇನು ನೋಡ್ತಾ ಇದ್ದೀರಾ, ಇದೇ ದೇವಸ್ಥಾನ ಜೀರ್ಣೋದ್ಧಾರ ಆಗಿರುವಂಥದ್ದು. ನಾವು ಬೆಳಿಗ್ಗೆ ಈಗ ಸಮಯ ಒಂದು ಆರೂವರೆ ಆಗಿದೆ. ನಾವು ಐದು ಗಂಟೆಗೆ ಎದ್ದು ಹಾಸನಿಂದ ರೆಡಿಯಾಗಿ ಇಲ್ಲಿಗೆ ಅರ್ಧ ಗಂಟೆ ಆಯಿತು ನಾವು ಬರೋದಕ್ಕೆ. ಪುರೋಹಿತರ ಮನೆ ಪಕ್ಕದಲ್ಲೇ ಇದೆ. ಕೇಳಿದ್ವಿ, ಅವರು ಇಲ್ಲ ನಾವು ಎಂಟು ಗಂಟೆಗೆ ಓಪನ್ ಮಾಡ್ತೀವಿ ಅಂತ ಹೇಳಿದ್ರು. ಹಾಗಾಗಿ ಹೊರಗಡೆಯಿಂದನೇ ನಾವು ಈಗ ನೋಡ್ತಾ ಇರ್ಬೋದು. ಇಲ್ಲಿ ಒಂದು ಬೋರ್ಡನ್ನು ಹಾಕಿದ್ದಾರೆ, ನೋಡ್ಬೋದು. ಉದ್ಭವ ರಾಮೇಶ್ವರ ಸ್ವಾಮಿ ಅಂದ್ರೆ ಇಲ್ಲಿರುವಂತಹ ದೇವರು ಉದ್ಭವ ಆಗಿರುವಂತದ್ದು. ಬನ್ನಿ ದೇವಸ್ಥಾನದ ಒಂದು ಪ್ರದಕ್ಷಿಣೆ ಹಾಕೊಂಡು ನೋಡ್ಕೊಂಡು ಬರೋಣ. ಈ ದೇವಸ್ಥಾನ ಹಳೆ ದೇವಸ್ಥಾನ, ಪೂರ್ತಿ ಕಲ್ಲಿಂದಲೇ ಇದ್ದಿದ್ದು ಪೂರ್ತಿ ಶಿಥಿಲ ಆಗಿದೆ. ನಾವು ನೋಡ್ಬೋದು ಹಳೆ ಫೋಟೋನ, ಶಿಥಿಲ ಆಗಿತ್ತು, ಕಲ್ಲಿನಿಂದ ಇತ್ತು. ಇದನ್ನ ಪೂರ್ತಿಯಾಗಿ ಹೊಸದಾಗಿ ನಿರ್ಮಾಣ ಮಾಡಿದ್ದಾರೆ. ಈ ದೇವಸ್ಥಾನ ನೋಡ್ತಾ ಇದ್ರೆ ಗೊತ್ತಾಗುತ್ತೆ, ಈಗಿನ ಇತ್ತೀಚಿನ ದಿನಗಳಲ್ಲಿ ಒಂದು ಐದಾರು ವರ್ಷಗಳಲ್ಲಿ ಮರು ನಿರ್ಮಾಣ ಆಗಿದೆ ಅಂತ. ಮುಂದ್ಗಡೆ ಭಾಗ ಹೊಸ ಕಲ್ಲಾಗಿದ್ರೆ ನಾವು ಹಿಂದ್ಗಡೆ ನೋಡ್ಬೋದು ಹಳೇದಾಗಿದೆ. ಹಳೆಯ ದೇವಸ್ಥಾನದ ಕಲ್ಲುಗಳಿಂದನೇ ಮಾಡಿದ್ದಾರೆ. ಹಾಗೇನೆ ಮೇಲ್ಗಡೆ ಒಂದು ವಿಮಾನ ಗೋಪುರವನ್ನ ಕೂಡ ನೋಡ್ಬೋದು, ಪೂರ್ತಿಯಾಗಿ ಹೊಸದಾಗಿ ನಿರ್ಮಾಣವನ್ನ ಮಾಡಿದ್ದಾರೆ. ನಾವು ಇಲ್ಲಿಂದ ಮುಂದೆ ಹಾಸನ ಜಿಲ್ಲೆಯಲ್ಲಿರುವಂತಹ ಆಲೂರು ತಾಲೂಕಿನಲ್ಲಿ ಒಂದು ಎಂಟು ದೇವಸ್ಥಾನಗಳಿದೆ. ಅಲ್ಲಿಗೆ ನಾವು ಮುಂದಿನ ನಮ್ಮ ಪಯಣವನ್ನು ಬೆಳೆಸ್ತಾ ಇದ್ದೀವಿ. ಬನ್ನಿ ನೋಡೋಣ ಅಲ್ಲಿ ದೇವಸ್ಥಾನ ಹೇಗಿದೆ ಏನು ಅಂತ ಆಲೂರ್ಗೆ ಹೋಗಿ ತಿಳ್ಕೊಳ್ಳೋಣ. ನಾವೀಗ ಹಾಸನ ಜಿಲ್ಲೆ ಆಲೂರು ತಾಲೂಕು ಕುಂದೂರಿನಲ್ಲಿದ್ದೀವಿ. ಇಲ್ಲಿ ಪಾರ್ಶ್ವನಾಥ ಬಸದಿ ನೀವೇನ್ ನೋಡ್ತಾ ಇದ್ದೀರಾ, ಇದೊಂದು ಜೀರ್ಣೋದ್ಧಾರ ಆಗಿದೆ. ಬನ್ನಿ ನೋಡೋಣ. ಈ ಬಸದಿ ಪೂರ್ತಿ ಶಿಥಿಲವಾಗಿತ್ತು. ನಾವೀಗ ನೋಡ್ಬೋದು ಹಳೆ ಫೋಟೋವನ್ನ. ಸುತ್ತ ಎಲ್ಲ ಕಲ್ಲು ಮಣ್ಣು ಹುಲ್ಲುಗಳೆಲ್ಲ ಬೆಳೆದು ಒಂದು ಶಿಥಿಲಾವಸ್ಥೆಯಲ್ಲಿತ್ತು. ಮೇಲ್ಗಡೆ ಕೂಡ ಅಷ್ಟೇನೆ, ನಾವು ಮೇಲ್ಗಡೆ ಏನ್ ನೋಡ್ತಾ ಇದೀವಿ ಇವಾಗ ಹಂಚ್ ಹಾಕಿದ್ದಾರೆ, ಗಿಡ ಮರಗಳೆಲ್ಲ ಬೆಳ್ಕೊಂಡಿತ್ತು. ಅದ್ರದ್ದು ಒಂದು ಜೀರ್ಣೋದ್ಧಾರ ಆಗಿದೆ. ಇಲ್ಲೇ ಇವರು ಜೈನರು ಪಕ್ಕದಲ್ಲೇ ಇದ್ರು, ಬಂದು ನಮಗೆ ಓಪನ್ ಮಾಡ್ಕೊಂಡಿದ್ದಾರೆ. ಇಲ್ಲಿ ಮಾನಸ ಸ್ತಂಭವನ್ನ ನೋಡಬಹುದು, ತುಂಬಾ ದೊಡ್ಡದಾಗಿ ಎತ್ತರವಾಗಿ ಹಾಕಿದ್ದಾರೆ ಮಾನಸ ಸ್ತಂಭವನ್ನ. ಬನ್ನಿ ಒಳಗಡೆ ಹೋಗಿ ದರ್ಶನವನ್ನ ಮಾಡೋಣ. ಎರಡ್ ಸಾವಿರದ ಹದಿಮೂರರಲ್ಲಿ ಈ ಒಂದು ಬಸದಿ ಜೀರ್ಣೋದ್ಧಾರ ಆಗಿದೆ. ನಾವಿಲ್ಲಿ ನೋಡ್ಬೋದು ಒಳಗಡೆ ತುಂಬಾ ಪ್ರಶಾಂತವಾಗಿದೆ. ಎಲ್ಲ ಪೂರ್ತಿಯಾಗಿ ಹಳೆ ಕಲ್ಲನ್ನೇ ಬಳಸಿದ್ದಾರೆ, ಯಾವುದೇ ರೀತಿ ಹೊಸ ಕಲ್ಲನ್ನ ಬಳಸಿಲ್ಲ.
ನಾವು ಈ ಜಿನ ಮಂದಿರಕ್ಕೆ ಬಂದಾಗ ನಮಗೆ ಪಕ್ಕದಲ್ಲೇ ಒಂದು ಪಾಳು ಬಿದ್ದಂತ ಒಂದು ದೇವಸ್ಥಾನ ಕಾಣಿಸ್ತು. ಇಲ್ಲಿಂದ ನೋಡ್ಬೋದು ನಾವು, ಅದು ಬನಶಂಕರಿ ಅಮ್ಮನ ದೇವಸ್ಥಾನ. ಅಂದ್ರೆ ಈ ಕಡೆ ಇರೋದು ಹೊಸದಾಗಿ ಕಟ್ಟಿದ್ದಾರೆ, ಅದ್ರ ಹಿಂದ್ಗಡೆ ಒಂದು ಕಾಡೊಳಗಡೆ ಇದೆ ನೋಡಿ, ಅದು ಎಷ್ಟು ಶಿಥಿಲವಾಗಿದೆ. ಈ- ಈ ತರ ಇರೋ ದೇವಸ್ಥಾನಗಳನ್ನ, ತುಂಬಾ ದೇವಸ್ಥಾನಗಳನ್ನ ಧರ್ಮಸ್ಥಳದವರು ಕೂಡ ಜೀರ್ಣೋದ್ಧಾರ ಮಾಡಿದ್ದಾರೆ. ಮುಂದಿನ ದಿನಗಳಲ್ಲಿ ಈ ಕಡೆಯಿಂದನಾದ್ರೂ ಈ ದೇವಸ್ಥಾನ ಕೂಡ ಜೀರ್ಣೋದ್ಧಾರ ಆಗ್ಲಿ ಅಂತ ಕೇಳ್ಕೊಳ್ತೀನಿ. ನೋಡ್ಬೋದು, ಪೂರ್ತಿ ಕಲ್ಲುಗಳೆಲ್ಲ ಬಿದ್ದೋಗಿದೆ, ತುಂಬಾ ಅವ್ಯವಸ್ಥೆನಲ್ಲಿದೆ, ಪೂಜೆ ಕೂಡ ಆಗ್ತಾ ಇಲ್ಲ ಅಲ್ಲಿ. ಯಾರ್ಯಾರು ವಿಡಿಯೋ ಇಲ್ಲಿಂದ ನೋಡ್ತಾ ಇದ್ದೀರಾ ಅಂತ ಕಮೆಂಟ್ ಮಾಡಿ, ನಿಮ್ಮ ಅಭಿಪ್ರಾಯಗಳನ್ನ ಕಮೆಂಟ್ ಮಾಡಿ, ಹಾಗೂ ತುಂಬಾ ಜನಕ್ಕೆ ಶೇರ್ ಮಾಡಿ. ಈ ವಿಷಯಗಳು ಎಲ್ಲರಿಗೂ ತಲುಪಬೇಕು. ಧನ್ಯವಾದ.